ಸರ್ಕಾರಿ ಶಾಲೆಯಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಇಲಾಖೆ ಹೆಸರು National Institute for Persons of Intellectual ಡಿಸಬಿಲಿಟೀಸ್ನಲ್ಲಿ NIEPIDಯಲ್ಲಿ ನೇಮಕಾತಿ ನಡೆಯಲಿದ್ದು, ಒಟ್ಟು ಇಲ್ಲಿ 60 ಹುದ್ದೆ ಖಾಲಿ ಇದೆ. ಹುದ್ದೆಗಳ ಹೆಸರು ಸಹಾಯಕ ಪ್ರಾಧ್ಯಾಪಕ, ಅಕೌಂಟೆಂಟ್, ಚಾಲಕ, ಕ್ಲರ್ಕ್ ಮತ್ತು ಇತರ ವಿವಿಧ ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಉದ್ಯೋಗದ ಸ್ಥಳ ನೋಯ್ಡಾ, ಕೋಲ್ಕತ್ತಾ, ದಾವಣಗೆರೆ, ನೆಲ್ಲೂರಿನಲ್ಲಿ ಉದ್ಯೋಗದ ಸ್ಥಳ ಖಾಲಿ ಇರುತ್ತದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳ ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬೇಕು. ಹುದ್ದೆಗಳ ವಿವರ: ಸಹಾಯಕ ಪ್ರಾಧ್ಯಾಪಕ 11 ಹುದ್ದೆ, ಉಪನ್ಯಾಸಕ 4 ಹುದ್ದೆ, ಲೆಕ್ಕ ಪರಿಶೋಧಕ 1, ಅಡುಗೆ ಮಾಡುವವರು ಕುಕ್ 1 ಹುದ್ದೆ, MTS 1 ಹುದ್ದೆ, ಅಟೆಂಡರ್ 1, LDC ಟೈಪಿಸ್ಟ್ 1, driver 1 ಹುದ್ದೆ, ಅಟೆಂಡರ್ 1, ಓರಿಯೆಂಟೇಷನ್ ಮತ್ತು ಮೊಬಿಲಿಟಿ ಬೋಧಕ 1, ಸ್ಟೆನೋಗ್ರಾಫರ್ 1, ಕಾರ್ಯಾಗಾರ ಮೇಲ್ವಿಚಾರಕ ಸೂಪರ್ವೈಸರ್ ಮತ್ತು ಸ್ಟೋರ್ ಕೀಪರ್ 2 ಹುದ್ದೆ, ಪ್ರಾಸ್ಥೆಟಿಸ್ಟ್ ಮತ್ತು ಆರ್ಥೋಟಿಸ್ಟ್ 1 ಹುದ್ದೆ, ಕ್ಲಿನಿಕಲ್ ಸಹಾಯಕ 1, ಆಡಳಿತ ಅಧಿಕಾರಿ 1, ವಿಶೇಷ ಶಿಕ್ಷಕರು O ಮತ್ತು M ಬೋಧಕರು 1, ಕಾರ್ಯಾಗಾರದ ಮೇಲ್ವಿಚಾರಕ 2, ಗುಮಾಸ್ತ ಬೆರಳಚ್ಚುಗಾರ 1, ಕ್ಲಿನಿಕಲ್ ಸೈಕಾಲಜಿಸ್ಟ್ ಮತ್ತು ಪುನರ್ವಸತಿ ಮನೋಶಾಸ್ತ್ರಜ್ಞ 4 ಹುದ್ದೆ, ಆಕ್ಯುಪೇಷನಲ್ ಥೆರಪಿಸ್ಟ್ 3, ಆಡಿಯಾಲಜಿಸ್ಟ್ ಮತ್ತು ಸ್ಪೀಚ್ ಲ್ಯಾಂಗ್ವೇಜ್ ಪ್ಯಾಥಾಲಜಿಸ್ಟ್ 3 ಹುದ್ದೆ, ವಿಶೇಷ ಶಿಕ್ಷಕ 4, ನರ್ಸ್ 1, ಆರಂಭಿಕ ಮಧ್ಯಸ್ಥಿಕೆ ವಾದಿಕೆ 4, ಭೌತ ಚಿಕಿತ್ಸಕ 3, ತರಬೇತಿ ಪಡೆದ ಆರೈಕೆದಾರ 4, ಚಟುವಟಿಕೆ ಶಿಕ್ಷಕ 1 ಹುದ್ದೆ ಖಾಲಿ ಇದೆ. ಸಂಬಳದ ವಿವರ ನೋಡುವುದಾದರೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ 15,000ದಿಂದ 75,000 ರೂಪಾಯಿ ಸಂಬಳ ನೀಡಲಾಗುವುದು. ವಯೋಮಿತಿ ಅಭ್ಯರ್ಥಿಗೆ ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 35 ವರ್ಷಗಳನ್ನು ಮೀರಿರಬಾರದು. ಅರ್ಜಿ ಶುಲ್ಕ SC, ST, ಮಹಿಳೆ, PH ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ. ಸಾಮಾನ್ಯ ಅಭ್ಯರ್ಥಿಗಳಿಗೆ 500 ರೂಪಾಯಿ. ಪಾವತಿ ವಿಧಾನ ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕ ನೀವು ಅರ್ಜಿ ಶುಲ್ಕವನ್ನು ಪಾವತಿಸಬೇಕು. ಶೈಕ್ಷಣಿಕ ಅರ್ಹತೆ ನೋಡುವುದಾದರೆ 10ನೇ ತರಗತಿ, 12ನೇ ತರಗತಿ, ಅದೇ ಪದವಿ ಪೂರ್ಣಗೊಳಿಸಿರಬೇಕು. ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳ ಅರ್ಜಿಯನ್ನು ಆಫ್ಲೈನ್ ಮೂಲಕ ಇಲ್ಲಿ ನೀಡಿರುವ ವಿಳಾಸ ನಿರ್ದೇಶಕರು, NIEPID, Manovikasa Nagar, Secunderabad 500009. ಈ ಒಂದು ವಿಳಾಸಕ್ಕೆ ತಮ್ಮ ಎಲ್ಲ ದಾಖಲೆಗಳು ಬೈ ಪೋಸ್ಟ್ ಅಥವಾ ಖುದ್ದಾಗಿ ನೀವು ಅರ್ಜಿಯನ್ನು ಸಲ್ಲಿಸುವುದು. ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಜೂನ್ 6ರಿಂದ ಕೊನೆಯ ದಿನಾಂಕ ಜುಲೈ 19. ಅದೇ ರೀತಿ ನೋಟಿಫಿಕೇಷನಲ್ಲಿ ಏನಿದೆ ಅಂತ ತಿಳಿಸಿಕೊಡುತ್ತೇನೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೀವು ಇಲ್ಲಿ ನೋಡಬಹುದು, ಇಲ್ಲಿ ವೆಬ್ಸೈಟ್ ಕೂಡ ನೀಡಿದ್ದಾರೆ, www.niepid.nic.in. ಹೆಚ್ಚಿನ ಮಾಹಿತಿಗಾಗಿ ನೀವು ವೆಬ್ಸೈಟ್ ಕೂಡ ಭೇಟಿ ನೀಡಬಹುದು. ಇಲ್ಲಿ ಟೆಲಿಫೋನ್ ನಂಬರ್ ಕೂಡ ಇದೆ. National Institute for the Empowerment of Person with Intellectual Disabilities ಈ ಒಂದು ಸಂಸ್ಥೆಯಲ್ಲಿ, ಇನ್ಸ್ಟಿಟ್ಯೂಟ್ನಲ್ಲಿ ಹಲವಾರು ಹುದ್ದೆ ಖಾಲಿ ಇದೆ. ಇಲ್ಲಿ ಬೇರೆ ಬೇರೆ ಹುದ್ದೆಗೆ ಬೇರೆ ಬೇರೆ ಸ್ಯಾಲ್ರಿ ಮತ್ತು ಕ್ವಾಲಿಫಿಕೇಷನ್ ಕೂಡ ನೀಡಿದ್ದಾರೆ. ಹಲವಾರು ಹುದ್ದೆಗೆ ಎಕ್ಸ್ಪೀರಿಯನ್ಸ್ ಕೂಡ ನೀಡಿದ್ದಾರೆ. ಇಲ್ಲಿ ಹೇಳಲಿಕ್ಕೆ ಹೋದರೂ ತುಂಬ ಲಾಂಗ್ ಆಗುತ್ತದೆ. ಅದೇ ರೀತಿ ಈ ಯಾರೆಲ್ಲ ಇದಕ್ಕೆ ಇಂಟ್ರೆಸ್ಟ್ ಇದ್ದೀರಿ, ನೀವು ನಾನು ತಿಳಿಸಿರುವ ವಿಳಾಸಕ್ಕೆ ನೀವು ತಮ್ಮ ಎಲ್ಲ ದಾಖಲಾತಿಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸುವುದು. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ನೀಡುತ್ತೇನೆ. ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಇಲ್ಲಿ ಈ ಒಂದು ನೋಟಿಫಿಕೇಷನ್ನಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆಯಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.